ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರಗಳು. ಸ್ಪರ್ಧಾ ಪವಿತ್ರ ಯೂಟ್ಯೂಬ್ ಕ್ಲಾಸ್ಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ನಾವು ಈ ತರಗತಿಯಲ್ಲಿ ಕರ್ನಾಟಕ ಆರ್ಥಿಕ ಮತ್ತು ಸಾಮಾಜಿಕ ಪರಿವರ್ತನೆಯ ಬಗ್ಗೆ ನೋಡಿಕೊಳ್ಳೋಣ. ಕರ್ನಾಟಕ ಆರ್ಥಿಕ ಮತ್ತು ಸಾಮಾಜಿಕ ಪರಿವರ್ತನೆ ಬಗ್ಗೆ ನೋಡಿಕೊಳ್ಳುವಾಗ ಮೊದಲನೆಯದಾಗಿ ಭೂ ಸುಧಾರಣೆ. ಮೊದಲನೆಯದಾಗಿ ಭೂ ಸುಧಾರಣೆಯನ್ನು ನೋಡಿಕೊಳ್ಳುವಾಗ ಭೂಮಿಯ ಹಿಡುವಳಿಗಳಲ್ಲಿ ಇರುವ ಸಮಸ್ಯೆಗಳನ್ನ ಹೋಗಲಾಡ್ಸಕ ಒಂದಿಷ್ಟು ಕ್ರಮಗಳನ್ನ ಜಾರಿಗೊಳಿಸ್ತಾರ. ಆ ಜಾರಿಗೊಳಿಸಿದ ಕ್ರಮಗಳನ್ನ ಈ ಭೂ ಸುಧಾರಣೆ ಎಂದು ಕರೀತಾರೆ. ಏನ್ರಿ, ಭೂಮಿಯ ಹಿಡುವಳಿಗಳಲ್ಲಿರುವ ಸಮಸ್ಯೆಗಳನ್ನ ಹೋಗಲಾಡಿಸಲು ಒಂದಿಷ್ಟು ಕ್ರಮಗಳನ್ನ ಜಾರಿಗೆಗೊಳಿಸ್ತಾರ. ಆ ಜಾರಿಗೆಗೊಳಿಸಿರ್ತಕ್ಕಂಥ ಕ್ರಮಗಳನ್ನ ಈ ಭೂ ಸುಧಾರಣೆ ಅಂತ ಕರೀತಾರ. ನೆಕ್ಸ್ಟ್ ಆಗಿ ಭೂಮಿಯು ಮನುಷ್ಯನ ಒಂದು ಅವಿಭಾಜ್ಯ ಅಂಗವಾಗಿದೆ. ಅಂದ್ರ ಮನುಷ್ಯ ಬದುಕಾಕ ಒಂದು ಭೂಮಿಯನ್ನ, ಈ ಭೂಮಿಯನ್ನ ಅವಲಂಬಿಸಿದ್ದಾನೆ. ನೆಕ್ಸ್ಟ್ ಆಗಿ ನೋಡುವಾಗ ಭೂಮಿ ಎಲ್ಲಾ ಸಮುದಾಯಗಳಿಗೆ ಸಮಾನವಾದ ಹಂಚಿಕೆಯಾಗಿಲ್ಲ. ಈ ಭೂ ಒಡೆತನದಲ್ಲಿರ್ತಕ್ಕಂಥ ಅಸಮಾನತೆ ಇರ್ತೈತಿಲ್ಲ, ಆ ಅಸಮಾನತೆಯನ್ನ ಹೋಗಲಾಡಿಸುವ ನಿಟ್ಟಿನಾಗ ಒಂದು ಭೂ ಸುಧಾರಣೆ ಎಂಬುದನ್ನ ಕೈಗೊಳ್ತಾರ. ಇನ್ನಷ್ಟಾಗಿ ನೋಡುವಾಗ ಹಿಂದೆ ಭೂಮಾಲೀಕರು ಇರ್ತಾರಲ್ಲ, ಅವ್ರ ಪರವಾಗಿ ಕಾನೂನುಗಳು ಇರ್ತಾವ. ಭೂಮಾಲೀಕರ ಪರವಾಗಿ ಕಾನೂನುಗಳು ಇರ್ತಾವ ವಿನಃ ಈ ಗೇಣಿದಾರರ ಪರವಾಗಿ ಯಾವುದೇ ಕಾನೂನುಗಳು ಇರ್ತಿರ್ಲಿಲ್ಲ. ನೆಕ್ಸ್ಟ್ ಆಗಿ ನೋಡುವಾಗ ಇದರಿಂದ ಏನಾಗ್ತೈತಿ, ಸಂಪತ್ತಿನ ಕ್ರೋಢೀಕರಣ ಮತ್ತು ಹಂಚಿಕೆಯಲ್ಲಿ ಗಣನೀಯ ಅಸಮತೋಲನ ಏರ್ಪಡ್ತೈತಿ. ಅವಾಗ ಭೂ ಸುಧಾರಣೆಯ ಮೂಲಕ ಏನ್ ಮಾಡ್ತಾರ, ಸಮ ಸಮಾಜವನ್ನ ರೂಪಿಸುವ ಒಂದು ಬದುಕನ್ನ, ಅಂದ್ರೆ ಸಮ ಸಮಾಜವನ್ನ ರೂಪಿಸುವ ಒಂದು ಪ್ರಯತ್ನವನ್ನ 1970ರ ದಶಕದಲ್ಲಿ ಕಾಣುತ್ತೇವೆ. 1970ರ ದಶಕದಲ್ಲಿ ಕಾಣುತ್ತೇವೆ. ಈ ಸುಧಾರಣೆಗಳ ಪ್ರಮುಖ ಅಂಶಗಳು ಒಂದಿಷ್ಟು ಬರ್ತಾವ. ಅವುಗಳನ್ನ ಮೊದಲನೇದಾಗಿ ನೋಡುವಾಗ ಯಾವಪ್ಪ ಅಂದ್ರ ಜಮೀನ್ದಾರಿ ಪದ್ಧತಿಯ ನಿರ್ಮೂಲನ. ಜಮೀನ್ದಾರಿ ಪದ್ಧತಿಯ ನಿರ್ಮೂಲನ. ಈ ಜಮೀನ್ದಾರಿ ಪದ್ಧತಿಯ ನಿರ್ಮೂಲನದ ಬಗ್ಗೆ ಒಂದಿಷ್ಟು ಪಾಯಿಂಟ್ಗಳನ್ನ ನೋಡಿಕೊಳ್ಳುವಾಗ ಭೂಮಿಯ ಮೇಲಿನ ಭೂಮಾಲೀಕ ವರ್ಗದ ಹಿಡಿತವನ್ನ ಮಿತಿಗೊಳಿಸುವುದು ಈ ಜಮೀನ್ದಾರಿ ಪದ್ಧತಿ ನಿರ್ಮೂಲದ ಒಂದು ಉದ್ದೇಶವಾಗಿತ್ತು. ಇನ್ನ ಭೂಮಿಯ ಮೇಲಿನ ಭೂಮಾಲೀಕ ವರ್ಗದ ಹಿಡಿತವನ್ನ ಮಿತಿಗೊಳಿಸುವುದು ಇದರ ಒಂದು ಉದ್ದೇಶವಾಗಿತ್ತು. ಸಾಮಾನ್ಯ 1955ರಲ್ಲಿ ಭಾರತದ ಮಾಜಿ ಉಪರಾಷ್ಟ್ರಪತಿಯರಾಗಿರ್ತಾರಲ್ಲ ಯಾರೀ? ಸಾಮಾನ್ಯ 1955ರಲ್ಲಿ ಭಾರತದ ಮಾಜಿ ಉಪರಾಷ್ಟ್ರಪತಿ ಯಾರಪ್ಪ ಅಂದ್ರ BD ಜತ್ತಿಯವರು. 1955ರಲ್ಲಿ ಮಾಜಿ ಉಪರಾಷ್ಟ್ರಪತಿಯವರು BD ಜತ್ತಿಯವರು.
ಬಿ.ಡಿ. ಜತ್ತಿರವರ ನೇತೃತ್ವದಲ್ಲಿ ಏನ್ ಮಾಡ್ತಾರ, ಒಂದು ಸಮಿತಿಯನ್ನ ರಚನೆ ಮಾಡ್ತಾರ. ಆ ಸಮಿತಿ ಏನ್ ಮಾಡ್ತೈತಿ, ಭೂ ಸುಧಾರಣೆಯನ್ನ ಕೈಗೊಳ್ಳುವ ಹಿನ್ನೆಲೆಯಲ್ಲಿ ಒಂದು ಕೆಲವು ಶಿಫಾರಸುಗಳನ್ನ ಮಾಡ್ತೈತಿ. ಅವಾಗ ಈ ಸಮಿತಿ ಪ್ರತಿ ಕುಟುಂಬಕ್ಕೂ ಗರಿಷ್ಠ ಪ್ರಮಾಣ ಅಂದ್ರೆ 116 ಎಕರೆ ಒಣ ಭೂಮಿ ಅಥವಾ 27 ಎಕರೆ ನೀರಾವರಿ ಭೂಮಿಯನ್ನ ಪ್ರತಿಯೊಂದು ಕುಟುಂಬ ಹೊಂದಬೇಕಂತ ಶಿಫಾರಸು ಮಾಡ್ತೈತಿ. 116 ಎಕರೆ ಒಣ ಭೂಮಿ ಮತ್ತು 27 ಎಕರೆ ನೀರಾವರಿ ಭೂಮಿ, ಈ ಭೂಮಿಯನ್ನ ಹೊಂದಬೇಕೆಂದು ಪ್ರತಿಯೊಂದು ಕುಟುಂಬಕ್ಕೂ ಗರಿಷ್ಠ ಪ್ರಮಾಣದಲ್ಲಿ ಈ ಭೂಮಿಯನ್ನ ಹೊಂದಬೇಕೆಂಬುದನ್ನ ಶಿಫಾರಸು ಮಾಡ್ತೈತಿ. ಇನ್ನು ನೆಕ್ಸ್ಟ್ ಆಗಿ ನೋಡುವಾಗ ಈ ಶಿಫಾರಸುಗಳು ಇರ್ತಾವಲ್ಲ, ಈ ಶಿಫಾರಸುಗಳು ಉಳ್ಳವರ ಪರವಾಗಿರ್ತಾವ. ಯಾರ ಪರವಾಗಿ? ಉಳ್ಳವರ ಪರವಾಗಿ. ಇದರ ಜಮೀನ್ದಾರಿ ಪದ್ಧತಿಯ ನಿರ್ಮೂಲನದ ಪ್ರತಿಯೊಂದು ಶಿಫಾರಸುಗಳು ಉಳ್ಳವರ ಪರವಾಗಿ ಇರ್ತವೆ ಎಂಬುದಾಗಿ ನೋಡುದು. ಇನ್ನು ನೆಕ್ಸ್ಟ್ ಸಾಮಾನ್ಯ ಶಕ 1957ರಾಗ ಏನ್ ಮಾಡ್ತಾರ, ಜಾರಿಗೊಂಡ ಎಲ್ಲಾ ಶಿಫಾರಸುಗಳು ಇದ್ದ ವ್ಯವಸ್ಥೆಯ ನಿರ್ಣಾಯಕವಾಗಿ ಅಂದ್ರ ಈ 1957ರಾಗ ಜಾರಿಗೊಂಡಿರ್ತಾವಲ್ಲ, ಆ ಬದಲಾದ ಅಂದ್ರ 1957ರಾಗ ಜಾರಿಗೊಂಡಿರ್ತಕ್ಕಂಥ ಎಲ್ಲಾ ಶಿಫಾರಸುಗಳ ಇದ್ದ ವ್ಯವಸ್ಥೆಯನ್ನ ನಿರ್ಣಾಯಕವಾಗಿ, ಇದ್ದ ವ್ಯವಸ್ಥೆಯನ್ನ ನಿರ್ಣಾಯಕವಾಗಿ ಏನ್ ಮಾಡ್ತಾವ, ಬದಲಾಯಿಸಲು ಸಾಧ್ಯವಾಗ್ತಿರ್ಲಿಲ್ಲ ಅವಕ್ಕ. ಸಾಮಾನ್ಯ ಶಕ 1974ರ ಭೂ ಸುಧಾರಣೆ ಕಾನೂನುಗಳು ಈ ಪದ್ಧತಿಯನ್ನ ಹೋಗಲಾಡಿಸುವಾಗ ನಿರ್ಣಾಯಕವಾಗ್ತಾವ. ಈ ಪದ್ಧತಿಯನ್ನ ಹೋಗಲಾಡಿಸಲು ಎಷ್ಟರಲ್ಲಿ 1974ರಾಗ ಕಾನೂನುಗಳ ಈ ಪದ್ಧತಿಯನ್ನ ಹೋಗಲಾಡಿಸುವಲ್ಲಿ ಒಂದು ನಿರ್ಣಾಯಕವಾಗ್ತಾವ. ಒಂದು ಎಕರೆಗೆ 100 ಸೆಂಟ್ಸ್ ಅಥವಾ 40 ಗುಂಟೆ ಎಂಬುದಾಗಿ ನೋಡುತ್ತೇವೆ. ಒಂದು ಎಕರೆಗೆ 100 ಸೆಂಟ್ಸ್ ಅಥವಾ 40 ಗುಂಟೆ. 100 ಸೆಂಟ್ಸ್ ಅಥವಾ 40 ಗುಂಟೆ ಸೇರಿದಾಗ 1 ಎಕರೆ ಆಗ್ತೈತಿ. ಇನ್ ನೆಕ್ಸ್ಟ್ ಆಗಿ ನೋಡುವಾಗ ಇದರಲ್ಲಿ ಗೇಣಿ ಪದ್ಧತಿಯ ಸುಧಾರಣೆ. ಈ ಗೇಣಿ ಪದ್ಧತಿಯ ಸುಧಾರಣೆ ಬಗ್ಗೆ ನಾವು ನೋಡಿಕೊಳ್ಳುವಾಗ ಭಾರತದ ಗೇಣಿದಾರರು ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾರ. ಭಾರತದ ಗೇಣಿದಾರರು ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾರ. ಅವಂದ್ರೆ ಯಾವ್ಯಾವ ಹೆಚ್ಚಿನ ಪ್ರಮಾಣದ ಗೇಣಿ, ಆಮೇಲೆ ಭೂ ಹಿಡುವಳಿಗಳಲ್ಲಿ ಏನ್ ಮಾಡ್ತಾರ, ಅಂದ್ರೆ ಈ ಭೂ ಹಿಡುವಳಿಗಳಿರ್ತಾವಲ್ಲ, ಆ ಭೂ ಹಿಡುವಳಿ ಒಳಗ ಏನ ಮಾಡ್ತಾರಪ್ಪ ಅಂದ್ರ ಅಭದ್ರತೆ ಮತ್ತು ಒಡೆತನವಿಲ್ಲದ ಭೂಹೀನ ಸ್ಥಿತಿ, ಈ ಸಮಸ್ಯೆಗಳನ್ನ ಹೋಗಲಾಡಿಸಲು ಅನೇಕ ಒಂದು ಸಮಸ್ಯೆಗಳು ಬರ್ತಾವ. ಈ ಸಮಸ್ಯೆಗಳನ್ನ ಹೋಗಲಾಡಿಸಲು ಏನ್ ಮಾಡ್ತಾರ? ಸಾಮಾನ್ಯ ಶಕ 1974ರಲ್ಲಿ, ಎಷ್ಟು ಸಾಮಾನ್ಯ ಶಕ 1974ರಾಗ ಏನ್ ಮಾಡ್ತಾರ? ಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರು ಡಿ ದೇವರಾಜ್ ಅರಸರವರು ಏನ್ ಮಾಡ್ತಾರ? ಡಿ ದೇವರಾಜ್ ಅರಸರವರು ಭೂ ಹಿಡುವಳಿಯ ಬಗ್ಗೆ ಕ್ರಾಂತಿಕಾರವಾದ ಒಂದು ಕಾನೂನನ್ನ ಕರ್ನಾಟಕದಲ್ಲಿ ಜಾರಿಗೊಳಿಸ್ತಾರ. ಇದರಂತೆ ಉಳುವವನೇ ಭೂಮಿಯ ಒಡೆಯ, ಉಳುವವನೇ ಭೂಮಿಯ ಒಡೆಯನು ಅಂದ್ರೆ ತಲೆಮಾರುಗಳಿಂದಲೂ ಗೇಣಿಯನ್ನ ಮಾಡುತ್ತಿದ್ದ ಅನೇಕ ಭೂರಹಿತರು ಏನ್ ಮಾಡ್ತಾರಪ್ಪ ಅಂದ್ರ ನವ ಭೂ ಮಾಲೀಕರಾಗ್ತಾರ. ಇನ್ನು ನೆಕ್ಸ್ಟ್ ಪಾಯಿಂಟ್ ಆಗಿ ನೋಡುವಾಗ ಸಾಮಾನ್ಯ ಶಕ 1974ರಲ್ಲಿ, ಅಂದ್ರೆ ಸಾಮಾನ್ಯ ಶಕ 1974ರೊಳಗ ಭೂ ಸುಧಾರಣಾ ಅಂದ್ರೆ ತಿದ್ದುಪಡಿ ಕಾಯ್ದೆಯ ಪ್ರಮುಖ ಅಂಶಗಳು ಯಾವಪ್ಪ ಅಂದ್ರ, ತಿದ್ದುಪಡಿ ಕಾಯ್ದೆಯ ಪ್ರಮುಖ ಅಂಶದಲ್ಲಿ ಮೊದಲನೆಯದಾಗಿ ನೋಡುವಾಗ ಇದು ಎಲ್ಲಾ ರೀತಿಯ ಅಂದ್ರೆ ಎಲ್ಲಾ ರೀತಿಯ ಪ್ರತಿಯೊಂದು ರೀತಿಯ ಗೇಣಿಯನ್ನ ರದ್ದುಗೊಳಿಸ್ತತಿ. ನೆಕ್ಸ್ಟ್ ಆಗಿ ನೋಡುವಾಗ ರೈತನಿಗೆ ತಾನು ಉಳುಮೆ ಮಾಡುತ್ತಿದ್ದ ಭೂಮಿಯ ಮೇಲೆ, ರೈತನಿಗೆ ತಾನು ಉಳುಮೆ ಮಾಡುತ್ತಿದ್ದ ಭೂಮಿಯ ಮೇಲೆ ತನ್ನ ಹಕ್ಕನ್ನ ಸ್ಥಾಪಿಸಲು ಅವಕಾಶ ನೀಡಲಾಗ್ತೈತಿ. ನೆಕ್ಸ್ಟ್ ಆಗಿ ನೋಡುವಾಗ ಗೇಣಿಯ ಎಲ್ಲಾ ಭೂಮಿ ಅಂದ್ರೆ ಗೇಣಿಯ ಎಲ್ಲಾ ಭೂಮಿ ಇರ್ತೈತ್ಲ, ಆ ಭೂಮಿ ಸರ್ಕಾರದ ಸ್ವಾಧೀನಕ್ಕೆ ಸೇರ್ತೈತಿ. ಅವಾಗ ಭೂಮಿ ಮೇಲೆ ಹಕ್ಕನ್ನ ಪಡೆಯ ಬಯಸುವವರು ಮತ್ತು ಪರಿಹಾರ ಪಡೆಯಬೇಕಾದವ್ರು ಏನ್ ಮಾಡ್ತಾರು? ನ್ಯಾಯ ಮಂಡಳಿಯ ಮೂಲಕ ಅರ್ಜಿ ಹಾಕ್ಲಾಗ್ತೈತಿ. ನ್ಯಾಯ ಮಂಡಳಿಯ ಮೂಲಕ ಅರ್ಜಿ ಹಾಕಬೇಕಿತ್ತು ಅಂದ್ರ ಟ್ರಿಬ್ಯುನಲ್ ಮೂಲಕ ಅರ್ಜಿ ಹಾಕಬೇಕಿತ್ತು. ಇನ್ನೆಕ್ಸ್ಟ್ ಆಗಿ ನ್ಯಾಯ ಮಂಡಳಿಯ ನಿರ್ಧಾರವೇ ಅಂತಿಮವಾಗಿತ್ತವಾಗ, ನ್ಯಾಯ ಮಂಡಳಿಯ ನಿರ್ಧಾರವೇ ಅಂತಿಮವಾಗಿತ್ತು. ಇದರ ನಿರ್ಧಾರವನ್ನ ಪ್ರಶ್ನಿಸಾಕ ಅಂದ್ರ ಈ ನಿರ್ಧಾರವನ್ನ ಪ್ರಶ್ನಿಸಾಕ ನ್ಯಾಯಾಲಯದಲ್ಲಿ, ಉಚ್ಚ ನ್ಯಾಯಾಲಯದಲ್ಲಿ ಮಾತ್ರ ಈ ನಿರ್ಧಾರವನ್ನ ಪ್ರಶ್ನಿಸಬಹುದಾಗಿತ್ತು. ನೆಕ್ಸ್ಟ್ ಆಗಿ ನೋಡುವಾಗ ಗರಿಷ್ಠ ಹಿಡುವಳಿಯ ಮಿತಿ. ಗರಿಷ್ಠ ಹಿಡುವಳಿಯ ಮಿತಿ, ಗರಿಷ್ಠ ಹಿಡುವಳಿಯ ಮಿತಿ ಈ ಬಗ್ಗೆ ಈ ತರಗತಿಯಲ್ಲಿ ನೋಡಿಕೊಳ್ಳುವಾಗ ಯಾವ ಹಿಡುವಳಿಯಿಂದ ಬೇಸಾಯಗಾರನು ಅಂದ್ರೆ ಯಾವ ಹಿಡುವಳಿಯಿಂದ ಬೇಸಾಯಗಾರನು ತಮ್ಮ ಅಂದ್ರೆ ಯಾವ ಹಿಡುವಳಿಗಳಿಂದ ಬೇಸಾಯಗಾರನು ತಮ್ಮ ವೆಚ್ಚಗಳನ್ನ ಕಳೆದುಕೊಂಡ ತನಗೂ ತನ್ನ ಕುಟುಂಬಕ್ಕೂ ನೆಮ್ಮದಿಯಾಗಿರಲು ಬೇಕಾದ ಅಂದ್ರೆ ತನಗೂ ತನ್ನ ಕುಟುಂಬಕ್ಕೂ ನೆಮ್ಮದಿಯಾಗಿರಲು ಬೇಕಾಗಿರ್ತಕ್ಕಂಥ ಒಂದು ಹೊಸ ಆದಾಯವನ್ನ ಗಳಿಸಬಲ್ಲನು ಅಂತಹ ಜೀವನಾಧಾರ ಹಿಡುವಳಿಯನ್ನ ಆರ್ಥಿಕ ಹಿಡುವಳಿ ಅಂತಾರ, ಆರ್ಥಿಕ ಹಿಡುವಳಿ ಅಂತಾರ. ಅದೇ ರೀತಿಯಾಗಿ 1957ರ ನಂತರದಲ್ಲಿ ಆದ ಪ್ರಮುಖ ಪ್ರಯತ್ನಗಳನ್ನ ಸಾಮಾನ್ಯ ಶಕ 1970ರ ದಶಕದಲ್ಲಿ ನಡೀತಾವ. ಒಂದು ಕುಟುಂಬ ಹೊಂದಬಹುದಾದ ಭೂಮಿಯ ಗರಿಷ್ಠ ಮಿತಿಯನ್ನ ಅಂದ್ರೆ ಭೂಮಿಯ ಗರಿಷ್ಠ ಮಿತಿಯನ್ನ ಅಂದಿನ ರಾಜ್ಯ ಸರ್ಕಾರ ನಿಗದಿಪಡಿಸ್ತತಿ. ಅದ ಟೈಮ್ ಒಳಗ ಏನಾಗ್ತೈತಪ್ಪ ಅಂದ್ರ 1977ರಾಗ ಇನಾಮ್ ರದ್ದತಿ ಕಾಯ್ದೆ ಜಾರಿಗೊಳ್ತೈತ್ರಿ. 1977ರಾಗ ಇನಾಮ್ ರದ್ದತಿ ಕಾಯ್ದೆ ಜಾರಿಗೊಳ್ತೈತಿ. 1977ರಲ್ಲಿ ಅದೇ ಸಮಯದಲ್ಲಿ ಏನ್ ಮಾಡ್ತೈತಿ, ಇನಾಮ್ ರದ್ದತಿ ಎಂಬತಕ್ಕಂಥ ಒಂದು ಕಾಯ್ದೆ ಜಾರಿಗೆಗೊಳ್ತೈತಿ. ಇನ್ ನೆಕ್ಸ್ಟ್ ಆಗಿ ನೋಡುವಾಗ ಆರ್ಥಿಕ ಹಿಡುವಳಿಯ ಬಗ್ಗೆ ನೋಡಿಕೊಳ್ಳೋಣ. ಆರ್ಥಿಕ ಹಿಡುವಳಿಗಳ ರಚನೆ. ಆರ್ಥಿಕ ಹಿಡುವಳಿಗಳ ರಚನೆಗಳ ಬಗ್ಗೆ ನೋಡಿಕೊಳ್ಳೋಣ. ಇದಾಗ ಏನಲ್ರಿ, ಏನ್ರಿ, ಯಾವ ಹಿಡುವಳಿಯಿಂದ ಬೇಸಾಯಗಾರನು, ಯಾವ ಹಿಡುವಳಿಗಳಿಂದ ಬೇಸಾಯಗಾರನು ಬೇಸಾಯ ವೆಚ್ಚಗಳನ್ನ ಕಳೆದು ತನಗೂ ಮತ್ತು ತನ್ನ ಕುಟುಂಬಕ್ಕೂ ನೆಮ್ಮದಿಯಾಗಿರಲು ಒಂದು ಹೊಸ ಆದಾಯ ಗಳಿಸಬಲ್ಲನು ಅಂತಹ ಜೀವನಾಧಾರ ಹಿಡುವಳಿಯನ್ನ ಈ ಆರ್ಥಿಕ ಹಿಡುವಳಿ ಅಂತ ಕರೀತಾರ. ಇನ್ ನೆಕ್ಸ್ಟ್ ಆಗಿ ನೋಡುವಾಗ ಹಿಡುವಳಿಗಳ ಕ್ರೋಢೀಕರಣ ಮತ್ತು ಗರಿಷ್ಠ ಪ್ರಮಾಣದ ಮಿತಿಯಿಂದ, ಈ ಹಿಡುವಳಿಗಳ ಕ್ರೋಢೀಕರಣ ಮತ್ತು ಇದರ ಗರಿಷ್ಠ ಪ್ರಮಾಣದ ಮಿತಿಯಿಂದ ಏನಾಗ್ತೈತಪ್ಪ ಅಂದ್ರ ಅನೇಕ ಕೃಷಿಕರ ಜೀವನ ಮಟ್ಟನೇ ಸುಧಾರಿಸ್ತೈತ್ರಿ. ಈ ಆರ್ಥಿಕ ಹಿಡುವಳಿಗಳ ರಚನೆ ಐತ್ಲ, ಈ ಆರ್ಥಿಕ ಹಿಡುವಳಿಗಳ ಕ್ರೋಢೀಕರಣ ಮತ್ತ ಗರಿಷ್ಠ ಪ್ರಮಾಣದ ಮಿತಿಯಿಂದ ಅನೇಕ ಕೃಷಿಕರ ಜೀವನ ಮಟ್ಟನೇ ಸುಧಾರಿಸ್ತೈತಿ. ಇನ್ ನೆಕ್ಸ್ಟ್ ಆಗಿ ನೋಡುವಾಗ ಸರ್ಕಾರಿ ಬೇಸಾಯ ಅಭಿವೃದ್ಧಿ. ಸರ್ಕಾರಿ ಬೇಸಾಯ ಅಭಿವೃದ್ಧಿ. ಸರ್ಕಾರಿ ಬೇಸಾಯ ಅಭಿವೃದ್ಧಿ ಬಗ್ಗೆ ನೋಡಿಕೊಳ್ಳೋಣ. ಸರ್ಕಾರಿ ಬೇಸಾಯ ಅಭಿವೃದ್ಧಿ ಬಗ್ಗೆ ಈ ತರಗತಿಯಲ್ಲಿ ನೋಡಿಕೊಳ್ಳುವಾಗ ಇದರ ಬಗ್ಗೆ ಕೆಲವೊಂದು ಪಾಯಿಂಟ್ಸ್ ಗಳನ್ನ ನೋಡಿಕೊಳ್ಳುವಾಗ, ರೈತರು ಸ್ವಯಂ ಪ್ರೇರಣೆಯಿಂದ ಸಹಕಾರಿ ಸಂಘಗಳನ್ನ ಸ್ಥಾಪನೆ ಮಾಡಿಕೊಳ್ತಾರ. ಅಂದ್ರ ರೈತರು ತಮ್ಮ ಸ್ವಯಂ ಪ್ರೇರಣೆಗಳಿಂದ ಸಹಕಾರಿ ಸಂಘಗಳನ್ನ ಸ್ಥಾಪನೆ ಮಾಡ್ಕೋತಾರ. ಸ್ಥಾಪನೆ ಮಾಡ್ಕೊಂಡ ನಂತರ ತಮ್ಮ ಎಲ್ಲಾ ಹಿಡುವಳಿಗಳನ್ನು ಸಹ ರೈತರ ಉಸ್ತುವಾರಿಗೆ ಅಂದ್ರ ರೈತರ ಉಸ್ತುವಾರಿಗೆ ಒಪ್ಪಿಸ್ಕೊಡ್ತಾರ. ಒಪ್ಪಿಸಿ ಒಟ್ಟಾಗಿ ಸೇರಿ ಸಾಗುವಳಿಯನ್ನ ಮಾಡ್ತಾರ. ಸಾಗುವಳಿಯನ್ನ ಮಾಡಿದ ತಕ್ಷಣ ಉತ್ಪಾದನೆಗೆ ಅಂದ್ರೆ ಉತ್ಪಾದನೆಯು ಕೈಗೆ ಬಂದಾಗ, ಉತ್ಪಾದನೆ ಯಾವಾಗ ಕೈಗೆ ಬಂದಾಗ ಜಮೀನಿನ ಶಾಶ್ವತ ಅಭಿವೃದ್ಧಿಗೆ ಅಗತ್ಯ ಬಂಡವಾಳ ತೆಗೆದುಕೊಂಡು ಈ ಜಮೀನಿನ ಶಾಶ್ವತ ಅಭಿವೃದ್ಧಿಗೆ ಬೇಕಾಗಿರ್ತಕ್ಕಂಥ ಅಗತ್ಯವಾದ ಬಂಡವಾಳವನ್ನ ತೆಗೆದುಕೊಂಡು ಅದನ್ನು ತೆಗೆದಿಟ್ಟು ಉಳಿದ ಭಾಗದಲ್ಲಿ ಏನ್ ಮಾಡ್ತಾರೆ, ಉಳಿದ ಭಾಗವನ್ನ ಹಂಚಿಕೊಳ್ತಾರ. ಇದನ್ನ ಒಂದು ಸರ್ಕಾರಿ ಬೇಸಾಯ ಪದ್ಧತಿ ಅಂತ ಕರೀತಾರ, ಅಥವಾ ಅಭಿವೃದ್ಧಿ ಸರ್ಕಾರ ಬೇಸಾಯ ಪದ್ಧತಿ ಅಂತ ಕರೀತಾರ. ನೆಕ್ಸ್ಟ್ ಆಗಿ ನೋಡುವಾಗ ಭೂ ಸುಧಾರಣೆಯಿಂದ ಭೂಹೀನರಿಗೆ, ಭೂ ಸುಧಾರಣೆಯಿಂದ ಭೂಹೀನರಿರ್ತಾರಲ್ಲ, ಆ ಭೂಹೀನರಿಗೆ ಏನ್ ಮಾಡ್ತೈತಿ, ಭೂಮಿಯ ಒಡೆತನದ ಹಕ್ಕು ಸಣ್ಣ ಪ್ರಮಾಣದಲ್ಲಿ, ಅಂದ್ರೆ ಭೂಮಿಯ ಒಡೆತನದ ಹಕ್ಕು ಸಣ್ಣ ಪ್ರಮಾಣದಲ್ಲಿ ದೊರಕ್ತೈತಿ. ಅವಾಗ ಸಾಗುವಳಿದಾರರ ಹಕ್ಕುಗಳನ್ನ ಕಾಪಾಡಲಾಗ್ತೈತಿ. ಅವಾಗ ಈ ಸರ್ಕಾರಿ ಬೇಸಾಯ ಅಭಿವೃದ್ಧಿ ಐತ್ಲ, ಈ ಸರ್ಕಾರಿ ಬೇಸಾಯದ ಒಂದು ಪದ್ಧತಿಯಿಂದ ರೈತರು ಸ್ವಲ್ಪ ಮಟ್ಟಿಗಿನ ಲಾಭವನ್ನ ಹೊಂದಲು ಸಾಧ್ಯವಾಗ್ತೈತಿ. ಆದ್ರೆ ಸರ್ಕಾರಿ ಬೇಸಾಯ ಪದ್ಧತಿ ಇರ್ತೈತಿ, ಅದು ನಿರೀಕ್ಷಿತ, ಯಾವಾಗಲೂ ನಿರೀಕ್ಷಿತ ಪ್ರಮಾಣದಲ್ಲಿ ಜನರಿಗೆ ಒಪ್ಪಿದ ಬೇಸಾಯ ಪದ್ಧತಿ ಆಗಿರ್ಲಿಲ್ರಿ. ಇನ್ ನೆಕ್ಸ್ಟ್ ಆಗಿ ನೋಡುವಾಗ ಹಿಂದುಳಿದ ವರ್ಗಗಳ ಆಯೋಗಗಳು. ಹಿಂದುಳಿದ ವರ್ಗಗಳ ಆಯೋಗಗಳು. ಈ ಹಿಂದುಳಿದ ವರ್ಗಗಳ ಆಯೋಗಗಳ ಬಗ್ಗೆ ತಿಳಿದುಕೊಳ್ಳುವಾಗ ಭಾರತದ ಸಾಮಾಜಿಕ ವ್ಯವಸ್ಥೆ ಅಸಮಾನತೆಯಿಂದ ಕೂಡೈತ್ರಿ. ಭಾರತದ ಸಾಮಾಜಿಕ ವ್ಯವಸ್ಥೆ ಒಂದು ಅಸಮಾನತೆಯಿಂದ ಕೂಡಿದ್ದರಿಂದ ಶ್ರೇಣೀಕೃತ ಜಾತಿ ವ್ಯವಸ್ಥೆಯಿಂದ ಅನೇಕ ಜಾತಿಗಳು, ಅಂದ್ರೆ ಶ್ರೇಣೀಕೃತ ಜಾತಿ ವ್ಯವಸ್ಥೆಯಿಂದ ಅನೇಕ ಜಾತಿ ಮತಗಳಿರ್ಬೋದು, ಅನೇಕ ಜಾತಿಗಳಿರ್ಬೋದು, ಹಿಂದುಳಿದವುಗಳಾಗೆ ಉಳಿದಿರ್ತಾವ, ಹಿಂದೆ ಉಳಿದಿರ್ತಾವ ಅವ. ಅದಕ್ಕ ಬ್ರಿಟಿಷರು ಏನ್ ಮಾಡ್ತಾರ, ಭಾರತಕ್ಕೆ ಬಂದ ನಂತರ ಒಂದು ಹೊಸ ಸಾಮಾಜಿಕ ಚಲನಶೀಲತೆ ಪ್ರಾರಂಭ ಮಾಡ್ತಾರ, ಒಂದು ಹೊಸ ಸಾಮಾಜಿಕವಾಗಿರ್ತಕ್ಕಂಥ ಚಲನಶೀಲತೆಯನ್ನ ಪ್ರಾರಂಭ ಮಾಡ್ತಾರ. ಅವಾಗ ಬ್ರಿಟಿಷರ ಆಡಳಿತದಡಿಯಲ್ಲಿ ಯಾವುದೇ ಜಾತಿ ವರ್ಗಗಳ ತಾರತಮ್ಯತೆ ಇಲ್ಲದೆ ಎಲ್ಲರೂ ಒಂದ ಇಂಗ್ಲಿಷ್ ಭಾಷೆಯನ್ನ ಕಲಿಯಕ ಅರ್ಹರಾಗ್ತಾರ. ಈ ಇಂಗ್ಲಿಷ್ ಭಾಷೆಯನ್ನ ಕಲ್ತಿರ್ತಾರಲ್ಲ, ಇಂಗ್ಲಿಷ್ ಭಾಷೆಯನ್ನ ಕಲಿತವರಿಗೆ ಏನ್ ಮಾಡ್ತಾರ, ಬ್ರಿಟಿಷ್ ಸರ್ಕಾರದಲ್ಲಿ ಒಂದು ಹೊಸ ಹೊಸ ಅವಕಾಶಗಳು ದೊರೆಯಲಾರಂಭಿಸ್ತಾವ. ನೆಕ್ಸ್ಟ್ ಆಗಿ ಬ್ರಾಹ್ಮಣೇತರ ವಿದ್ಯಾಭ್ಯಾಸಕ್ಕಾಗಿ, ಅಂದ್ರ ಬ್ರಾಹ್ಮಣೇತರ ಒಂದು ವಿದ್ಯಾಭ್ಯಾಸ ಕ್ಷೇತ್ರಕ್ಕಾಗಿ ಏನ್ ಮಾಡ್ತಾರ, ತೆರೆದುಕೊಂಡ ನಂತರ ವಿದ್ಯಾಭ್ಯಾಸ ಕ್ಷೇತ್ರಕ್ಕಾಗಿ ತೆರೆದುಕೊಂಡ ನಂತರ ಅವ್ರು ಏನ್ ಮಾಡ್ತಾರ, ಅವರಲ್ಲಿ ಒಂದು ಹೊಸ ಎಚ್ಚರ ಪ್ರಾರಂಭ ಆಗ್ತದೆ. ಯಾರಲ್ಲಿ? ಬ್ರಾಹ್ಮಣೇತರಲ್ಲಿ ಒಂದು ಹೊಸ ಅಂದ್ರೆ ವಿದ್ಯಾಭ್ಯಾಸ ಕ್ಷೇತ್ರಕ್ಕೆ ತೆರೆದುಕೊಂಡಾಗ ಒಂದು ಹೊಸ ಎಚ್ಚರ ಅಲ್ಲಿ ಅವರಲ್ಲಿ ಪ್ರಾರಂಭವಾಯಿತು. ನೆಕ್ಸ್ಟ್ ಆಗಿ ಅವರ ಬಹುಸಂಖ್ಯಾತರಾಗಿರ್ತಾರ. ಯಾರ? ಬ್ರಾಹ್ಮಣೇತರು ಬಹುಸಂಖ್ಯಾತರಾಗಿದ್ದರು. ಪರಿಣಾಮವಾಗಿ ಅಂದ್ರೆ ತಮ್ಮ ವರ್ಗಗಳಿಗೆ ಸರ್ಕಾರಿ ಉದ್ಯೋಗಗಳಲ್ಲಿ ಸೂಕ್ತ ಪ್ರಾತಿನಿಧ್ಯವಿರಲಿಲ್ಲ. ಅವ್ರು ಬಹುಸಂಖ್ಯಾತರಾಗಿದ್ದರೂ ತಮ್ಮ ವರ್ಗಗಳ ಒಳಗೆ ಏನ್ ಮಾಡ್ತಾರ, ಸರ್ಕಾರಿ ಉದ್ಯೋಗಗಳಲ್ಲಿ ಸೂಕ್ತ ಪ್ರಾತಿನಿಧ್ಯವಿರಲಿಲ್ಲ. ಇದರ ಪರಿಣಾಮವಾಗಿ ಏನ್ ಮಾಡ್ತಾರ, ಮೈಸೂರು ಸಂಸ್ಥಾನದಲ್ಲಿರ್ತಕ್ಕಂಥ ಬ್ರಾಹ್ಮಣೇತರ ಸಾಹುಕಾರ ಯಾರಿ? ಚೆನ್ನಯ್ಯ. ಮೈಸೂರು ಸಂಸ್ಥಾನದಲ್ಲಿರ್ತಕ್ಕಂಥ ಒಂದು ಬ್ರಾಹ್ಮಣೇತರ ಸಾಹುಕಾರರು ಯಾರ? ಚೆನ್ನಯ್ಯರವರು. ನೆಕ್ಸ್ಟ್ ಆಗಿ ಇವರ ಮೈಸೂರು ಸಂಸ್ಥಾನದಲ್ಲಿರ್ತಕ್ಕಂಥ ಸಾಹುಕಾರ ಚೆನ್ನಯ್ಯರವರು, ಎಂ ಬಸವಯ್ಯರವರು ಮುಂತಾದವರ ನೇತೃತ್ವದಲ್ಲಿ ಈ ಒಂದು ಬ್ರಾಹ್ಮಣೇತರ ಚಳುವಳಿ ಅಂದ್ರೆ ಈ ಒಂದು ಬ್ರಾಹ್ಮಣೇತರ ಚಳುವಳಿಯನ್ನ ಹುಟ್ಟು ಹಾಕ್ತಾರ. ಆ ಬ್ರಾಹ್ಮಣೇತರ ಚಳುವಳಿಯನ್ನ ಹುಟ್ಟು ಹಾಕಿದ ನಂತರ ಮುಖ್ಯಮಂತ್ರಿ ಆಗಿರ್ತಾರಲ್ಲ, ಆಗ ಆ ಕಾಲದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ದೇವರಾಜ್ ಅರಸರವರು 1975ರಲ್ಲಿ, ಡಿ ದೇವರಾಜ್ ಅರಸರವರು 1975ರಾಗ ಒಂದ್ ಅಂದ್ರ PLG 1975ರಾಗ ಸಾರಿ ALG ಅಂದ್ರ ALG Havanur, ALG ಹಾವನೂರವರ ನೇತೃತ್ವದಲ್ಲಿ ಒಂದು ಪ್ರಥಮ ಹಿಂದುಳಿದ ವರ್ಗಗಳ ಆಯೋಗವನ್ನ ನೇಮಿಸ್ತಾರೆ. ALG ನೇತೃತ್ವದಲ್ಲಿ ಒಂದು ಪ್ರಥಮ ಹಿಂದುಳಿದ ಯಾರು ALG ಹಾವನೂರವರ ನೇತೃತ್ವದಲ್ಲಿ ಒಂದು ಪ್ರಥಮ ಹಿಂದುಳಿದ ವರ್ಗಗಳ ಆಯೋಗವನ್ನ ನೇಮಿಸ್ತಾರ. ಅವಾಗ ಸಾಮಾನ್ಯ ಶಕ 1975ನೇ ಇಸ್ವಿಯ SSLC, ಸಾಮಾನ್ಯ ಶಕ 1975ನೇ ಇಸ್ವಿಯ SSLC ಪರೀಕ್ಷೆಯಲ್ಲಿ ಏನ್ ಮಾಡ್ತಾರ, ಉತ್ತೀರ್ಣರಾದ ವಿವಿಧ ಜಾತಿಯ ವಿದ್ಯಾರ್ಥಿಗಳಿರ್ತಾರಲ್ಲ, ಉತ್ತೀರ್ಣರಾದ ವಿವಿಧ ಜಾತಿಯ ವಿದ್ಯಾರ್ಥಿಗಳ ಒಂದು ಶೇಕಡಾವಾರನ್ನ ಜಾತಿಗಳ ಹಿಂದುಳಿಯಿರ್ತಾರಲ್ಲ, ಹಿಂದ್ ಉಳಿಯುವಿಕೆಯನ್ನ ಏನ್ ಮಾಡ್ತಾರ, ಗುರುತಿಸಲು ಮಾನದಂಡವನ್ನಾಗಿ ತೆಗೆದುಕೊಳ್ತಾರ. ಇನ್ನಷ್ಟಾಗಿ ನೋಡುವಾಗ ಹಾವನೂರು ವರದಿಯ ಒಂದು ಆಧಾರದ ಮೇಲೆ ಏನ್ ಮಾಡ್ತಾರ, ಸಾಮಾನ್ಯ ಶಕ 1977ರಾಗ ಯಾವ್ದ್ರಿ ಹಾವನೂರು ವರದಿಯ ಒಂದು ಆಧಾರದ ಮೇಲೆ ಸಾಮಾನ್ಯ ಶಕ 1977ರಲ್ಲಿ ಸರ್ಕಾರಿ ಆಜ್ಞೆಯನ್ನ ಜಾರಿಗೆ ತರಲಾಗ್ತೈತಿ. ಇದು ಒಂದ್ ಏನಾಗೈತಿ ಅಂದ್ರ ಸರ್ಕಾರಿ ಆಜ್ಞೆಯನ್ನ ಜಾರಿಗೆ ತಂದ ನಂತರ ಇದು ಒಂದು ಕ್ರಾಂತಿಕಾರಕ ಆಜ್ಞೆ ಆಗಿರ್ತೈತಿ. ಇದು ಒಂದ ಕ್ರಾಂತಿಕಾರಕ ಆಜ್ಞೆ ಆಗಿರ್ತೈತಿ. ನೆಕ್ಸ್ಟ್ ಹಿಂದುಳಿದ ವರ್ಗಗಳು ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಸಬಲರಾಗಲು ಈ ಆಜ್ಞೆ ಬಹುಮಟ್ಟಿಗೆ ಕಾರಣವಾಗ್ತೈತಿ. ಅದಾದ್ಮೇಲೆ ಇದನ್ನ ಏನ್ ಮಾಡ್ತಾರಂದ್ರ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇದನ್ನ ಪ್ರಶ್ನಿಸ್ತಾರ. ಇದನ್ನ ಪ್ರಶ್ನಿಸಲಾದ ನಂತರ ಈ ವರದಿಯಲ್ಲಿರುವ ನ್ಯೂನತೆಗಳನ್ನು ಮತ್ತು ಸರಿಪಡಿಸಲಾಗುವುದು ಎಂಬುವ ಭರವಸೆಯಿಂದ ನ್ಯೂನತೆಗಳನ್ನು ಅನೇಕ ಸಮಸ್ಯೆಗಳನ್ನ ಏನ್ ಮಾಡ್ತಾರ, ಸರಿಪಡಿಸಲಾಗುವುದು ಎನ್ನುವ ಒಂದು ಭರವಸೆಯಿಂದಾಗಿ ಕರ್ನಾಟಕ ಸರ್ಕಾರವು ನ್ಯಾಯಾಲಯಕ್ಕೆ ನೀಡಿತ್ತು ಭರವಸೆಯನ್ನ. ಕರ್ನಾಟಕ ಸರ್ಕಾರ ಒಂದು ನ್ಯಾಯಾಲಯಕ್ಕೆ ನೀಡ್ತತಿ. ಅವಾಗ ಇದರ ಪರಿಣಾಮವಾಗಿ ಏನಾಗ್ತದೆ ಅಂದ್ರೆ ಸಾಮಾನ್ಯ ಶಕ 1983ರಲ್ಲಿ ಟಿ ವೆಂಕಟಸ್ವಾಮಿಯವರಾಗಿರ್ತಾರಲ್ಲ, ಅವರ ಆಯೋಗದ ನೇಮಕವಾಯ್ತೈತಿ. ಟಿ ವೆಂಕಟಸ್ವಾಮಿಯವರ ಆಯೋಗದ ನೇಮಕವಾಯ್ತೈತಿ. ನೆಕ್ಸ್ಟ್ ಆಗಿ ರಾಜಕೀಯ ಒತ್ತಡದ ಕಾರಣಗಳಿಗಾಗಿ ವೆಂಕಟಸ್ವಾಮಿರವರು ರಾಜಕೀಯ ಒತ್ತಡದ ಕಾರಣಗಳಿಗಾಗಿ ವೆಂಕಟಸ್ವಾಮಿರವರ ವರದಿಯನ್ನ ಏನ್ ಮಾಡ್ತಾರ, ಸರ್ಕಾರ ಒಪ್ಪಲಿಲ್ರಿ. ನೆಕ್ಸ್ಟ್ ಆಗಿ ನೋಡುವಾಗ ಮುಖ್ಯಮಂತ್ರಿ ಆಗಿರ್ತಾರಲ್ಲ, ಆವಾಗ ಮುಖ್ಯಮಂತ್ರಿ ಆಗಿರ್ತಕ್ಕಂತ ರಾಮಕೃಷ್ಣ ಹೆಗಡೆರವರ, ಯಾರೇ ರಾಮಕೃಷ್ಣ ಹೆಗಡೆರವರ ಒಂದು ಆಡಳಿತ ಅವಧಿಯಲ್ಲಿ ಏನ್ ಮಾಡ್ತಾರ, ನ್ಯಾಯಮೂರ್ತಿ ಓ ಚಿನ್ನಪ್ಪ ರೆಡ್ಡಿರವರ ನೇತೃತ್ವದಲ್ಲಿ ಒಂದ ಸಮಿತಿ ರಚನೆ ಆಗ್ತತಿ. ಈ ವರದಿಯು ಶಿಫಾರಸುಗಳು ಕೂಡ ರಾಜಕೀಯ ಅಂದ್ರೆ ಶಿಫಾರಸುಗಳು ಕೂಡ ಒಂದ ರಾಜಕೀಯ ಒತ್ತಡಗಳಿಂದಾಗಿ ಜಾರಿಗೆ ಬರಲಿಲ್ರಿ. ಅವಾಗ ಇಲ್ಲಿವರೆಗೂ ಜಾರಿಗೊಂಡಿರ್ತಕ್ಕಂಥ ಎಲ್ಲಾ ಹಿಂದುಳಿದ ವರ್ಗಗಳಿಗೆ ಏನ್ ಮಾಡ್ತಾರ, ಹಿಂದುಳಿದ ವರ್ಗಗಳಿಗೆ ಸಂಬಂಧಿಸಿದಂತೆ ಒಂದು ಮೀಸಲಾತಿ ಆಜ್ಞೆಗಳನ್ನ, ಅಂದ್ರೆ ಒಂದು ಮೀಸಲಾತಿ ಆಜ್ಞೆಗಳನ್ನ ಯಾವ ಸೂತ್ರದ ಅಂದ್ರೆ ರಾಜಿ ಸೂತ್ರದ, ಯಾವ್ದ್ರಿ ರಾಜಿ ಸೂತ್ರದ ಆಜ್ಞೆಗಳಾಗಿವೆ ಹೊರತು ಯಾವುದೇ ವೈಜ್ಞಾನಿಕ ವರದಿಯ ಶಿಫಾರಸುಗಳ ಮೇಲೆ ರಚಿತವಾಗಿರುವ ಒಂದು ಆಜ್ಞೆಗಳಾಗಿರ್ಲಿಲ್ರಿ ಅವಾಗ. ಇನ್ನಷ್ಟಾಗಿ ನೋಡುವಾಗ ಪಂಚಾಯತ್ ರಾಜ್ ವ್ಯವಸ್ಥೆ. ಪಂಚಾಯತ್ ರಾಜ್ ವ್ಯವಸ್ಥೆ. ಈ ಪಂಚಾಯತ್ ರಾಜ್ ವ್ಯವಸ್ಥೆಯ ಬಗ್ಗೆ ನೋಡಿಕೊಳ್ಳುವಾಗ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಆಡಳಿತದ ಒಂದು ವಿಕೇಂದ್ರೀಕರಣದ ವ್ಯವಸ್ಥೆ ಅಂತ ಸರಳ ಭಾಷೆಯಲ್ಲಿ ಏನ್ ಮಾಡ್ತಾರೆ ಹೇಳ್ತಾರ. ಯಾವ್ದ್ರಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಒಂದು ಆಡಳಿತದ ವಿಕೇಂದ್ರೀಕರಣ ವ್ಯವಸ್ಥೆಯನ್ನ ಒಂದು ಸರಳ ಭಾಷೆಯಲ್ಲಿ ಹೇಳ್ತೊಡಗ್ತಾರ. ಇನ್ನಷ್ಟಾಗಿ ನೋಡುವಾಗ ಸ್ಥಳೀಯರಿಗೆ ಆಡಳಿತದಲ್ಲಿ ಭಾಗವಹಿಸುವ ಒಂದು ಸ್ಥಳೀಯರಿಗೆ ಆಡಳಿತದಲ್ಲಿ ಭಾಗವಹಿಸುವ ಮತ್ತು ತೀರ್ಮಾನಗಳನ್ನ ತೆಗೆದುಕೊಳ್ಳುವ ಅಧಿಕಾರವನ್ನು ಕೊಡುವುದೇ ಈ ವ್ಯವಸ್ಥೆಯ ಒಂದು ಕೇಂದ್ರ ಆಶಯವಾಗಿತ್ತು. ಸ್ಥಳೀಯರಿಗೆ ಆಡಳಿತದಲ್ಲಿ ಅಧಿಕಾರ ಕೊಡುವುದು ಮತ್ತು ತೀರ್ಮಾನಗಳನ್ನು ತೆಗೆದುಕೊಳ್ಳುವ ಅಧಿಕಾರವನ್ನು ಕೊಡುವುದು, ನೆಕ್ಸ್ಟ್ ಅದರಲ್ಲಿ ಆಡಳಿತದಲ್ಲಿ ಭಾಗವಹಿಸುವುದು ಈ ವ್ಯವಸ್ಥೆಯ ಒಂದು ಕೇಂದ್ರ ಆಶಯವಾಗಿರ್ತತಿ. ನೆಕ್ಸ್ಟ್ ಆಗಿ ನೋಡುವಾಗ ಭಾರತಕ್ಕೆ ಸ್ಥಳೀಯ ಸ್ವಯಂ ಆಡಳಿತ ವ್ಯವಸ್ಥೆಯ, ಭಾರತಕ್ಕೆ ಸ್ಥಳೀಯ ಸ್ವಯಂ ಆಡಳಿತ ಒಂದು ವ್ಯವಸ್ಥೆಯ ಪರಿಚಯವಿದ್ದರೂ ಸ್ವಾತಂತ್ರ್ಯ ನಂತರ ಅದಕ್ಕೆ ಸಂವಿಧಾನಾತ್ಮಕ ರೂಪ ಕೊಡುವ ಒಂದು ಕಾರ್ಯಚಾಲನೆ ಬರ್ತೈತ್ರಿ. ಸಂವಿಧಾನಾತ್ಮಕ ರೂಪ ಕೊಡುವ ಒಂದು ಕಾರ್ಯಾಚರಣೆಗೆ ಬರ್ತೈತಿ. ಅವಾಗ ಕೇಂದ್ರ ಸರ್ಕಾರ ಏನ್ ಮಾಡ್ತೈತಿ? 1955ರಾಗ ಕೇಂದ್ರ ಸರ್ಕಾರವು 1955ರಲ್ಲಿ, ಅದು ಕೇಂದ್ರ ಸರ್ಕಾರ ಇದ್ದಿದ್ದ 1955ರಾಗ ಬಲ್ವಂತ್ ರಾಯ್ ಮೆಹ್ತಾ ಅವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನ ರಚಿಸ್ತತಿ. ಆ ಸಮಿತಿ ಏನ್ ಮಾಡ್ತೈತಿ? ಮೂರು ಹಂತದ ಸ್ಥಳೀಯ ಆಡಳಿತ ವ್ಯವಸ್ಥೆಯನ್ನ ಶಿಫಾರಸು ಮಾಡ್ತೈತಿ. ಮೂರು ಹಂತದ ಒಂದು ಸ್ಥಳೀಯ ಆಡಳಿತ ವ್ಯವಸ್ಥೆಯನ್ನ ಈ ಸಮಿತಿಯು ರಚಿಸ್ತೈತಿ. ಇನ್ನಷ್ಟಾಗಿ ನೋಡುವಾಗ ಒಂದು ಶಿಫಾರಸು ಮಾಡ್ತೈತಿ. ಇನ್ನಷ್ಟಾಗಿ ನೋಡುವಾಗ ಈ ಬೆಳವಣಿಗೆಯ ಹಿನ್ನೆಲೆದಾಗ, ಈ ಒಂದು ಬೆಳವಣಿಗೆ ಹಿನ್ನೆಲೆ ಇರ್ತೈತಿ, ಆ ಬೆಳವಣಿಗೆ ಹಿನ್ನೆಲೆದಾಗ ಅಂದಿನ ರಾಜ್ಯ ಸರ್ಕಾರವಾಗಿರ್ತಕ್ಕಂಥ ಪ್ರಜಾಸತ್ತಾತ್ಮಕ ವಿಕೇಂದ್ರೀಕರಣ ಆಶಯಕ್ಕನುಗುಣವಾಗಿ ಏನ್ ಮಾಡ್ತಾರ? ಸಾಮಾನ್ಯ ಶಕ 1959ರಲ್ಲಿ, ಸಾಮಾನ್ಯ ಶಕ 1959ರಲ್ಲಿ ಏನ್ ಮಾಡ್ತಾರ? ಒಂದು ಮೈಸೂರು ಗ್ರಾಮ ಪಂಚಾಯತಿಗಳು ಮತ್ತು 1959ರಾಗ ಮೈಸೂರು ಗ್ರಾಮ ಪಂಚಾಯತಿಗಳು, ಆಮೇಲೆ ಮತ್ತ ಸ್ಥಳೀಯ ಮಂಡಳಿಗಳ ಅಧಿನಿಯಮವನ್ನ ಜಾರಿಗೊಳಿಸ್ತಾರ. ಅವಾಗ ತಮ್ಮ ಮೂಲಕ ಏನ್ ಮಾಡ್ತಾರ? ಕರ್ನಾಟಕದಲ್ಲಿ ಪ್ರಜಾಸತ್ತಾತ್ಮಕ ಸಂಸ್ಥೆಗಳಿಗೆ ಒಂದು ಕಾಯಂ ನೆಲೆಯನ್ನ ಕಲ್ಪಿಸ್ತೈತಿ. ಹೊಸ ಕಾನೂನಿನ ಪ್ರಕಾರ ಆಡಳಿತ ವ್ಯವಸ್ಥೆಯ ಮೂರು ಹಂತಗಳಿವಾಗಿವೆ. ಯಾವ್ಯಾವ್ರಿ? ಗ್ರಾಮ ಪಂಚಾಯತ್, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್. ಯಾವ? ಮೊದಲನೇದಾಗಿ ಗ್ರಾಮ ಪಂಚಾಯತ್, ಎರಡನೇದಾಗಿ ತಾಲೂಕು ಪಂಚಾಯತ್, ಮೂರನೇದಾಗಿ ಜಿಲ್ಲಾ ಪಂಚಾಯತ್. ಮೊದಲನೇದಾಗಿ ಯಾವ್ದ್ರಿ? ಗ್ರಾಮ ಪಂಚಾಯತ್, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್. ಇವುಗಳೇನಾಗ್ಯಾವ ಅಂದ್ರ ಒಂದು ಹೊಸ ಕಾನೂನಿನ ಪ್ರಕಾರ ಆಡಳಿತ ವ್ಯವಸ್ಥೆಯ ಒಂದು ಮೂರು ಹಂತಗಳು ಇವಾಗಿವೆ. ಇನ್ನಷ್ಟಾಗಿ ನೋಡುವಾಗ ಕರ್ನಾಟಕದಲ್ಲಿ ಸಾಮಾನ್ಯ ಶಕ 1983ರಲ್ಲಿ, ಕರ್ನಾಟಕದಲ್ಲಿ ಸಾಮಾನ್ಯ ಶಕ 1983ರಲ್ಲಿ ಅಸ್ತಿತ್ವಕ್ಕೆ ಬಂದ ಒಂದು ಜನತಾ ಸರ್ಕಾರದ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಕ್ರಾಂತಿಕಾರಕ ಬದಲಾವಣೆಗಳು ನಡೀತಾವ. ಅಂದ್ರೆ ಒಂದು ಕ್ರಾಂತಿಕಾರಕ ಬದಲಾವಣೆಯನ್ನು ತಂದು ಕೊಡ್ತಾರ. ಅವಾಗ ಇದರ ರೂವಾರಿ ಅಂದಿನ ಪಂಚಾಯತ್ ರಾಜ್ ಖಾತೆ ಸಚಿವರಾಗಿರ್ತಕ್ಕಂಥ ಶ್ರೀ ಅಬ್ದುಲ್ ನಜೀರ್ ಸಾಬ್ರವರು, ಅಂದ್ರೆ ಶ್ರೀ ಅಬ್ದುಲ್ ನಜೀರ್ ಸಾಬ್ರವರು ಏನ್ ಮಾಡ್ತಾರ? ದಲಿತ ಮತ್ತು ಹಿಂದುಳಿದ ದಲಿತ ಮತ್ತು ಹಿಂದುಳಿದ ಮಹಿಳಾ ವರ್ಗಗಳಿಗೆ ಸ್ವಯಮಾಡಳಿತದಲ್ಲಿ ಒಂದು ಪಾಲ್ಗೊಳ್ಳುವ ಹೆಚ್ಚಿನ ಅವಕಾಶವನ್ನ ಅವರು ಪಂಚಾಯತ್ ರಾಜ್ ವ್ಯವಸ್ಥೆಗೆ ಒದಗಿಸ್ತತಿ. ಒದಗಿಸಿದ ನಂತರ ಈ ಹೊಸ ವ್ಯವಸ್ಥೆಯನ್ನು ಏನ್ ಮಾಡ್ತಾರ? ಕ್ರಮೇಣ ಕರ್ನಾಟಕದ ಸಾಮಾಜಿಕ ಮತ್ತು ರಾಜಕೀಯ ನಕ್ಷೆಯನ್ನ ಬದಲಿಸ್ತತಿ. ಇನ್ನ ಮಟ್ಟ ನಾವು ಗೇಣಿ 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 ಅಂದುಲ್ಲ, ಆ ಗೇಣಿ ಅಂದ್ರೆ ಏನ? ಗೇಣಿ ಅಂದ್ರ ಭೂಮಾಲೀಕ ಮತ್ತು ಗೇಣಿದಾರರ ನಡುವೆ ನಡೆಯುವ ಒಂದು ಒಪ್ಪಂದ ಇರ್ತೈತ್ಲೆ. ಅವ್ರ ನಡುವೆ ನಡೆಯುವ ಒಂದು ಒಪ್ಪಂದ ಒಂದು ಫಲವಾಗಿ ಗೇಣಿದಾರನು ಒಟ್ಟು ಉತ್ಪಾದನೆಯಲ್ಲಿ ಪಡೆಯುವ ಪಾಲು, ಒಂದು ಫಲವಾಗಿ ಗೇಣಿದಾರನು ಒಟ್ಟು ಒಂದು ಉತ್ಪಾದನೆಯಲ್ಲಿ ಒಂದು ಪಡೆಯುವ ಪಾಲಿಗೆ ಏನಂತಾರ? ಗೇಣಿ ಅಂತ ಕರೀತಾರ. ಇಲ್ಲಿಯವರೆಗೆ ಈ ತರಗತಿಯಲ್ಲಿ ನಾವು ಕರ್ನಾಟಕದ ಆರ್ಥಿಕ ಮತ್ತು ಸಾಮಾಜಿಕ ಪರಿವರ್ತನೆಯ ಬಗ್ಗೆ ಕಂಪ್ಲೀಟ್ ಆಗಿ ಪೂರ್ಣವಾಗಿ ತಿಳಿದುಕೊಂಡಿದ್ದೇವೆ. ಇಲ್ಲಿಯವರೆಗೆ ವಿಡಿಯೋನ ವೀಕ್ಷಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಅದೇ ರೀತಿಯಾಗಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಧನ್ಯವಾದಗಳು.